ಧನ್ಯವಾದ. ಹೇಳ್ತಿರೋದು ಸುಳ್ಳು. ನಾನು ಹಾಸ್ಟೆಲ್ ವಿದ್ಯಾರ್ಥಿ ಚುನಾವಣೆಗೆ ನಿಂತ್ಕೊಳಕ್ಕೆ ಹಾಸ್ಟೆಲ್ ಅದು ಚಾನ್ಸ್ ಕೇಳಿ ಡಿ ಡಿ ಎಮ್ಗೆ ಸೇರಿದೆ. ಅವನು ಅಲ್ಲಿ ಸ್ಟೂಡೆಂಟ್ ಆಗಿ ಬಂದಿದ್ದ. ಬಟ್ ಒಂದು ಸತ್ಯ, ನಾನು ಕೊನೆ ದಿವಸ ರಿಹರ್ಸಲ್ಗೆ ಹೋದ್ರು ಚಪ್ಪಾಳೆ ಜಾಸ್ತಿ ಬರ್ತಿದ್ದಿದ್ದು ನನಗೇನದು ಅವನಿಗೂ. ದಯಮಾಡಿ ನಮ್ಮ ರಂಗಪರಿಚಯ ಏನಾಯ್ತು ಮೊನ್ನೆ, ಕವಿಗಳ ಸಂಜೆ ಮಾಡಿದ್ವಿ. ಆ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಮಹಾಮನೆಯವರು ಸುಮಾರು ನಾಲ್ಕು ದಿನಗಳ ಕಾಲ ನೂರಕ್ಕೂ ಹೆಚ್ಚು ಕವಿಗಳನ್ನ ಕರೆದು ಅವರ ಕಾವ್ಯಯಾನದ ಮೂಲಕ ಆ, ಕವಿಗೋಷ್ಠಿಗಳನ್ನು ಏರ್ಪಡಿಸಿದ್ರು. ಮತ್ತೆ ಕಾವ್ಯ ಸಂಜೆಯ ಮೂಲಕ ಮಮತಾ ಸಾಗರ್ ತನಗೆ ಹಾರ್ಟ್ ಅಟ್ಯಾಕ್ ಆಗಿದ್ರು ಕೂಡ ಮನೆಯಲ್ಲೇ ಹಾರ್ಟ್ ಸಮೇತ ಅವಳು ಮಲಗಿದ್ರು ಇಲ್ಲಿ ಮಾತ್ರ ಅವರ ಎಲ್ಲ ಸ್ನೇಹಿತರನ್ನು ಕರೆಸಿ ಉಳಿದ ನಾಲ್ಕು ದಿನ ಮೂರು ದಿನ ಆಕೆ ಕಾವ್ಯಗೋಷ್ಠಿಗಳನ್ನ ಏರ್ಪಡಿಸಿದ್ರು. ದಯವಿಟ್ಟು ಅವರೆಲ್ಲರ ಪರವಾಗಿ ಮಲ್ಲಿಕಾರ್ಜುನ ಮಹಾಮನೆಯವರು ಬಂದು ಆ ಪ್ರಮಾಣ ಪತ್ರಗಳನ್ನ ಸ್ವೀಕರಿಸಿ ಎಲ್ಲ ಕವಿಗಳಿಗೂ ಕೂಡ ಹಂಚಬೇಕು. ದಯವಿಟ್ಟು ಅಲ್ಲಿ ಭಾಗವಹಿಸಿದಂಥ ಕವಿಗಳು ಬಂದಿದ್ರೆ ಒಟ್ಟಾಗಿ ಬಂದು ಅಂಪಾನ ಅವರಿಂದ ಈ ಅರ್ಹತಾ ಪತ್ರಗಳನ್ನ ಪ್ರಮಾಣ ಪತ್ರಗಳನ್ನ ಸ್ವೀಕರಿಸಬೇಕು ಅಂತ ಹೇಳ್ತಾ ಇದ್ದೀನಿ. ಎಲ್ಲ ಕವಿಗಳು ಅವತ್ತು ಕವಿಗೋಷ್ಠಿ ಇದ್ದವ್ರು ಯಾರ್ಯಾರು ಇದ್ದೀರಿ ದಯಮಾಡಿ ಎಲ್ಲ ಬಂದು ಬಂದ್ಬಿಡಿ ಎಲ್ಲರೂ ಕೂಡ ದಯಮಾಡಿ. ಅವತ್ತು ಕವಿಗೋಷ್ಠಿಲಿದ್ದಂಥ ಎಲ್ಲ ಕವಿಗಳು.
ರಂಗಪರಿಷೆಯಲ್ಲಿ ಭಾಗವಹಿಸಿದಂತಹ ಕಾರ್ಯಕ್ರಮವನ್ನು ವಿತರಿಸುವ ಸಮಯ. ದಯಮಾಡಿ ತಂಡದ ಎಲ್ಲ ಕಲಾವಿದರು ಬಂದು ಈಸ್ಕೊಂಡು ಹೋಗ್ಬೇಕು ಅಂತ ಕೇಳ್ಕೊತೇನೆ. ಆ, ವಿಜಯನಗರ ಬಿಂಬ ಸಾಂಕೇತಿಕವಾಗಿ ಇಲ್ಲಿ ಪ್ರಶಸ್ತಿ ಪತ್ರಗಳನ್ನು ನೀಡುತ್ತಾ ಇದ್ದಾವೆ. ನೀವು ಹೆಚ್ಚಿನ ಸಂಖ್ಯೆಯಲ್ಲಿದ್ದರೆ ದಯಮಾಡಿ ಬಂದು ಅಕಾಡೆಮಿಯಲ್ಲಿ ನಾಳೆ ಅದನ್ನ ಕಲೆಕ್ಟ್ ಮಾಡಬಹುದು. ವಿಜಯನಗರ ಬಿಂಬ, ರಂಗ ಚಿರಂತನ, ಪ್ರೇಮ, ಅಭಿನಯ ತರಂಗ, ಎಚ್ ಎಲ್, ದಕ್ಷ ತರಂಗ, ರಂಗ ಪಯಣ, ರಂಗಚಕ್ರ, ಧ್ವನಿ, ರಂಗ ಸೌರಭ, ಪ್ರಯೋಗ ರಂಗ. ತಂಡಗಳು ದಯವಿಟ್ಟು ಒಬ್ಬೊಬ್ಬರಾಗಿ ಬಂದು ಅದನ್ನ ತೆಗೆದುಕೋಬೇಕು ಅಂತ ಕೇಳ್ಕೊತೇನೆ.
ಬನ್ನಿ ಮಹೇಶ್ ಅವರೇ ಬನ್ನಿ. ರಂಗ ಚಿರಂತನ, ಪ್ರೇಮ, ಎಚ್ ಎ ಎಚ್ ಎ ಇಲ್ಲ ತಂಡ, ದಕ್ಷ ತರಂಗ, ಪ್ರೇಮ ಅವರು ಬಂದ್ರ, ಧ್ವನಿ, ಪ್ರಯೋಗರಂಗ, ರಂಗಪಯಣ, ದೃಶ್ಯ, ರೂಪಾಂತರ. ದಯಮಾಡಿ ಇನ್ಯಾವ ತಂಡ ಆದ್ರೂ ಬಂದಿದ್ರೆ ಬಂದು ಪ್ರಶ್ನೆ ಪತ್ರಗಳನ್ನು ಸ್ವೀಕರಿಸಬೇಕಂತ ಕೇಳ್ಕೊತೀನಿ. ಪ್ರವರ, ಅಭಿನಯ ತರಂಗ ಕರೆದಿದ್ದೀನಿ ಸರ್. ಅಭಿನಯ ತರಂಗದ ಪರವಾಗಿ ಗೌರಿ ದತ್ತು ಮೇಡಮ್ ಅವರು. ಸಂಚಯ, ಸಮುದಾಯ. ದಯಮಾಡಿ ಬೇರೆ ತಂಡಗಳು ಅವತ್ತು ರಂಗ ಪರೀಕ್ಷೆಯಲ್ಲಿ ಕಾರ್ಯಕ್ರಮ ನೀಡಿದಂತಹ ತಂಡಗಳು ಇಲ್ಲಿದ್ರೆ ದಯಮಾಡಿ ಆ ತಂಡದ ಪರವಾಗಿ ಬಂದು ಪ್ರಶ್ನೆ ಪತ್ರಗಳನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊತೇನೆ. ಆ ಪ್ರವರ ಪರವಾಗಿ ಅನು ರಾಮ್ ಸಂಜೀವ್ ಅವರು.
ವಿದ್ಯಾ ರಾಜ್ಗುರು ಅವರೇ.